ನಮಸ್ಕಾರ, Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ. ಇವತ್ತಿನ ವಿಡಿಯೋ ಬಂದು ವಾಟರ್ ದೀಪಗಳನ್ನು ಹೇಗೆ ತಂದು ಅದನ್ನು ಬಳಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಮೆಜಾನಿಂದ ಪರ್ಚೇಸ್ ಮಾಡಿರೋ ಅಂಥದ್ದು. ಅಮೆಜಾನಿಂದ ಪರ್ಚೇಸ್ ಮಾಡಿದ್ರೆ ದೀಪಗಳು ಚೆನ್ನಾಗಿರುತ್ತೆ ಅಂತ ಯಾರೋ ಹೇಳಿದ್ರು, ಹಾಗಾಗಿ ಅಮೆಜಾನಿಂದನೇ ಪರ್ಚೇಸ್ ಮಾಡಿರೋ ಅಂಥದ್ದು. ದೀಪಗಳು ಹೇಗಿರುತ್ತೆ ಅನ್ನೋದನ್ನು ನೋಡ್ಕೊಳ್ಳೋಣ. ನಾನು ಆಲ್ರೆಡಿ ನೋಡಿದ್ದೀನಿ, ಕಟ್ ಮಾಡಿ ಪ್ಯಾಕೆಟಲ್ಲಿ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ವಾಟರ್ ಡ್ರೈ ಅಂದರೆ ಡ್ರೈಯಲ್ಲೇ, ಅಂದರೆ ಬರೀ ನೀರು ಹಾಕಿದ್ರೇ ಉರಿಯುತ್ತೆ ಅಂತ. ಡೈಲಿ ದೀಪಾವಳಿ, ಹ್ಯಾಪಿ ದೀಪಾವಳಿಗೆ, ದೀಪಾವಳಿ ಹಬ್ಬದ ಪ್ರಯುಕ್ತ ತರಿಸಿರೋ ಅಂಥದ್ದು. ಹೇಗೆ ಇದನ್ನು ಹಚ್ಚೋದು ಅನ್ನೋದನ್ನು ನೋಡ್ಕೊಳ್ಳೋಣ. ಈ ರೀತಿ ಎಲ್ಲನೂ ಒಂದು ಕಡೆಯಿಂದ ಜೋಡಿಸ್ಕೊಂಡು, ದೀಪಾವಳಿ ಹಬ್ಬಕ್ಕೆ ಹೀಗೆ ಅಲ್ವಾ ಜೋಡಿಸ್ಕೊಳ್ಳೋದು, ಹಾಗಾಗಿ ಹೀಗೆ ಎಲ್ಲನೂ ಜೋಡಿಸ್ಕೊಳ್ಳೋಣ. ಇದರದ್ದು ಲ್ಯಾಂಪು ಬಿದ್ದಿದೆ ನೋಡಿ, ಅದನ್ನು ಕೂಡ ಹೀಗೆ ನಾವು ಫಿಕ್ಸ್ ಮಾಡಿದ್ರೆ ಸರಿಯಾಗುತ್ತೆ. ಇವಾಗ ಎಲ್ಲ ಜೋಡಿಸಿದ್ದೀನಿ. ಇವಾಗ ನೀರು ಹಾಕೋಣ. ನೀರು ಹಾಕಿದ್ರೆ ಹೇಗೆ ಉರಿತವೆ ಅನ್ನೋದನ್ನು ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟ್ ಬಂದು ಯಾವುದೂ ಕೂಡ ಮಿಸ್ಟೇಕ್ ಆಗಿಲ್ಲ, ಎಲ್ಲವೂ ಕೂಡ ತುಂಬ ಚೆನ್ನಾಗಿದ್ದಾವೆ. ಎಲ್ಲರೂ ಕೂಡ ಈ ದೀಪಾವಳಿ ಹಬ್ಬಕ್ಕೆ, ದೀಪಾವಳಿ ಫೆಸ್ಟಿವಲ್ಗೆ ತೊಗೊಂಡು ಇದನ್ನು ಯೂಸ್ ಮಾಡ್ಬೋದು. ನಾನು ಇವಾಗ ವಾಟರ್ ಹಾಕ್ತಾಯಿದ್ದೀನಿ. ವಾವ್, ಸೂಪರ್ ಅಲ್ಲ, ಚೆನ್ನಾಗಿ ಉರಿಯುತ್ತೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸಾಕು, ಎಲ್ಲವೂ ನೋಡಿ ಎಷ್ಟು ನೀಟಾಗಿ ಹತ್ಕೊಳ್ತವೆ, ತುಂಬ ಚೆನ್ನಾಗಿರುತ್ತೆ. ಇದು ರಂಗೋಲಿ ಅಥವಾ ದೇವ್ರ ಮನೇಲಿ ರಂಗೋಲಿ ದೊಡ್ಡದಾಗಿ ರಂಗೋಲಿ ಹಾಕ್ಬಿಟ್ಟು ಅಲ್ಲಿ ಇಡೋದಕ್ಕೂ ಚೆನ್ನಾಗಿರುತ್ತೆ ದೀಪಾವಳಿ ಹಬ್ಬದ ದಿವಸ, ಅಥವಾ ದೇವ್ರ ಮನೆಯಲ್ಲಿ ಇಡೋಕ್ಕೂ ಚೆನ್ನಾಗಿರುತ್ತೆ, ಅಥವಾ ತುಳಸಿ ಗಿಡದ ಹತ್ರ ಇಡೋಕ್ಕೂ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಪ್ರಾಡಕ್ಟು ಅಂದರೆ ಒಂದು ಕೂಡ ಮಿಸ್ ಆಗಿಲ್ಲ, ತುಂಬ ಚೆನ್ನಾಗಿದೆ. ಆರತಿ ಕೂಡ ಹೀಗೆ ಬೆಳಗಕ್ಕೂ ಕೂಡ ತುಂಬ ಚೆನ್ನಾಗಿದೆ. ನೋಡಿ ಎಷ್ಟು ನೀಟಾಗಿ ಕಾಣುತ್ತೆ. ಇದನ್ನು ಕೂಡ ನಾವು ಇದನ್ನು ರಿಮೂವ್ ಮಾಡಿಕೊಂಡು ಕೂಡ ಹೀಗೆ ರಿಮೂವ್ ಮಾಡಿನೂ ಕೂಡ ನಾವು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ ದೀಪಗಳು ಎಷ್ಟು ನೀಟಾಗಿದೆ, ಎಷ್ಟು ಚೆನ್ನಾಗಿದೆ. ಇದೇ ಕೂಡ ಈ ಥರನೇ ನಾವು ಕೂಡ ತಗೊಂಡು ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ. ನೀವು ಕೂಡ ಇದನ್ನು ತಗೊಳ್ಳಿ, ಈ ಪ್ರಾಡಕ್ಟನ್ನು ಉಪಯೋಗಿಸಿ, ತುಂಬ ಚೆನ್ನಾಗಿದೆ. ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ತುಂಬ ರೇಟ್ ಏನಿಲ್ಲ, ಕಡಿಮೆ ರೇಟಲ್ಲೇ ಇದು ಸಿಗುತ್ತೆ, ತುಂಬ ಕಾಸ್ಟ್ಲಿ ಅಂತ ಏನಿಲ್ಲ.
ಬಂದಿದ್ರದ್ದು ಹಾಕಿರ್ತಾರೆ ಸಾಮಾನ್ಯವಾಗಿ ರೇಟು, ಇದರಲ್ಲಿ ಹಾಕಿಲ್ಲ. ತುಂಬ ಕಡಿಮೆ ರೇಟು. ಏನು ಅಪ್ಪಪ್ಪ ಅಂದರೆ ಒಂದು 200 ಇರ್ಬೋದು. ಅಮೆಜಾನಿಂದ ಬಂದಿರೋ ಅಂಥದ್ದು. ಈ ಪ್ರಾಡಕ್ಟು ತುಂಬ ಚೆನ್ನಾಗಿದೆ, ನೀವು ಕೂಡ ಇದನ್ನು ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿದೆ, ನೋಡಿ ಒಂದು ಸಲ ಟ್ರೈ ಮಾಡಿ. ದೀಪಾವಳಿ ಹಬ್ಬ ಬರ್ತಾ ಇದೆ ಮುಂದಿನ ವಾರ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರನೇ ನಾವು ಕೂಡ ತರಿಸಿರೋ ಅಂಥದ್ದು. ಈ ಪ್ರಾಡಕ್ಟು ಚೆನ್ನಾಗಿದೆ ಅಂತ ಹೇಳಿದ್ದಕ್ಕೆ ಅಮೆಜಾನಿಂದ ತರಿಸಿರುವಂಥದ್ದು. ಈ ಪ್ರಾಡಕ್ಟನ್ನು ನೀವು ಉಪಯೋಗಿಸ್ಬಿಟ್ಟು ಹೇಗಿತ್ತು ಅಂತೇಳಿ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.